ಅಭ್ಯರ್ಥಿಗಳೇ, ತಮ್ಮೆಲ್ಲರಿಗೂ ನಮಸ್ಕಾರ. ಒಂದು ಪರೀಕ್ಷೆ ಅಂತ ಬಂದಾಗ ಡಿಸೆಂಬರ್ 7ಕ್ಕೆ ನಾವು TET ಪರೀಕ್ಷೆ ಬರೀಲಿಕ್ಕೆ ಹೊರಟಿದ್ದೀವಿ. ನಾವು ಹಿಂದಿನ ರಾತ್ರಿ ಮಾಡಿರ್ತಕ್ಕಂಥ ತಪ್ಪುಗಳು ಆ ಪರೀಕ್ಷಾ ದಿನದ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತವೆ ಮತ್ತು ಪರೀಕ್ಷಾ ಆವರಣದಲ್ಲಿರುವಾಗ ನಾವು ಯಾವೆಲ್ಲ ತಪ್ಪುಗಳನ್ನು ಮಾಡ್ತೇವೆ, ಯಾವೆಲ್ಲ ತಪ್ಪುಗಳನ್ನು ಮಾಡಬಾರ್ದು ಅನ್ನೋದನ್ನು ನಾನಿಲ್ಲಿ ತೋರಿಸ್ತೀನಿ. ಬನ್ನಿ, ಇಲ್ಲಿ ಒಬ್ಬರು ಅಭ್ಯರ್ಥಿ ಇದ್ದಾರೆ, ಪರೀಕ್ಷೆಗೆ ಬಂದಿದ್ದಾರೆ. ಪರೀಕ್ಷೆಗೆ ಬಂದಿರತಕ್ಕಂಥ ಅಭ್ಯರ್ಥಿ ಪರೀಕ್ಷೆಯ ಗಂಭೀರತೆಯನ್ನು ಗಾಳಿಗೆ ತೂರಿ ತಮ್ಮ ಮೊಬೈಲನ್ನು ಸ್ಕ್ರೋಲ್ ಮಾಡ್ತಾ ಕೂತ್ಕೊಂಡಿದ್ದಾರೆ. ಇದು ತಪ್ಪು. ಪರೀಕ್ಷೆ ಅರ್ಧ ಗಂಟೆಯಲ್ಲಿ, 15 ನಿಮಿಷ, 20 ನಿಮಿಷದಲ್ಲಿ ನೀವು ಪರೀಕ್ಷೆ ಬರೀತೀರ ಅಂದಮೇಲೆ ಪರೀಕ್ಷೆಗೆ ಸಂಬಂಧಪಟ್ಟ ಆಲೋಚನೆಗಳನ್ನು ಮಾಡ್ತಾ ಶಾಂತವಾಗಿ ಕೊಡಬೇಕೇ ಹೊರತಾಗಿ ಮೊಬೈಲನ್ನು ನೋಡ್ತಾ ಕೂಡಬಾರ್ದು. ಮುಂದೆ ಬನ್ನಿ, ಇಲ್ಲಿ ಒಬ್ಬರು ಅಭ್ಯರ್ಥಿ ನೋಡಿ, ಇಲ್ಲಿ ಒಬ್ಬರು ಅಭ್ಯರ್ಥಿ ಇದ್ದಾರೆ. ಈ ಅಭ್ಯರ್ಥಿ ಏನು ಮಾಡ್ತಿದ್ದಾರೆ ಅಂದರೆ ಪರೀಕ್ಷೆಗೆ ಬಂದು ಯಾವುದೋ ಒಂದು ಕ್ಲಾಸನ್ನು ನೋಡ್ತಾ ಇದ್ದಾರೆ. ಕ್ಲಾಸನ್ನು ನೋಡೋದು ನೀವು ಪರೀಕ್ಷೆಗೆ ಬರೋ ಪೂರ್ವದಲ್ಲೇ ನೋಡಿಬಿಡಬೇಕಾಗಿತ್ತು, ಪೂರ್ವದಲ್ಲೇ ತಯಾರಿ ಆಗಬೇಕಾಗಿತ್ತು. ಆದರೆ ಪರೀಕ್ಷಾ ಆವರಣಕ್ಕೆ ಬಂದು, ಪರೀಕ್ಷಾ ಹಾಲಿನ ಸಮೀಪಕ್ಕೆ ಬಂದು ನೀವು ತರಗತಿಯನ್ನು ನೋಡೋದು ತಪ್ಪು. ಈ ತಪ್ಪನ್ನು ಯಾರು ದಯವಿಟ್ಟು ಮಾಡಬೇಡಿ. ಅಭ್ಯರ್ಥಿಗಳೇ ನೋಡಿ, ಇಲ್ಲೊಬ್ಬ ಅಭ್ಯರ್ಥಿ ಡಿಸೆಂಬರ್ 7ಕ್ಕೆ TET ಪರೀಕ್ಷೆಗೆ ಬಂದಿದ್ದಾರೆ. ಇವರು ಸಿಕ್ಕಾಪಟ್ಟೆ ಅಭ್ಯಾಸ ಮಾಡಿ, ಅಧ್ಯಯನ ಮಾಡಿ ನೋಟ್ಸನ್ನು ರೆಡಿ ಮಾಡ್ಕೊಂಡಿದ್ದಾರೆ. ಆ ನೋಟ್ಸನ್ನು ಪರೀಕ್ಷೆ ಪ್ರಾರಂಭವಾಗುವ 5 ನಿಮಿಷದಲ್ಲಿ ಎಲ್ಲ ಓದ್ಕೋತಿದ್ದಾರೆ. ಅದು ಕೂಡ ಸಾಧ್ಯ ಇಲ್ಲ. ಈಗಾಗಲೇ ನೀವೆಲ್ಲ ಓದಿದ್ದೀರಾ, ಎಲ್ಲ ನೆನಪಿದೆ. ಹಿಂದಿನ ರಾತ್ರಿ ಆರಾಮಾಗಿ ನಿದ್ರೆ ಮಾಡಿ ಪರೀಕ್ಷೆಗೆ ಬನ್ನಿ, ಎಲ್ಲವೂ ನೆನಪಾಗುತ್ತೆ. ಈ ರೀತಿ ಪರೀಕ್ಷೆ ಸಮೀಪ ಇದ್ದಾಗ, ಪರೀಕ್ಷೆ 2-3 ನಿಮಿಷ ಇದ್ದಾಗ, 5 ನಿಮಿಷ ಇದ್ದಾಗ ನೀವು ಮಾಡ್ತಕ್ಕಂಥ ಗಡಿಬಿಡಿಯಿಂದ ನಿಮ್ಮ ಮೆದುಳು ಗಲಿಬಿಲಿಯಾಗಿ ಬರ್ತಕ್ಕಂಥ ಪ್ರಶ್ನೆಗಳು ಕೂಡ ತಪ್ಪಾಗುವ ಸಾಧ್ಯತೆ ಇರುತ್ತೆ. ದಯವಿಟ್ಟು ಈ ತಪ್ಪನ್ನು ಮಾಡಬೇಡಿ. ಅಭ್ಯರ್ಥಿಗಳೇ, ಇಲ್ಲೊಬ್ಬ ಅಭ್ಯರ್ಥಿ ಇದ್ದಾರೆ, ಪರೀಕ್ಷೆಗೆ ಬಂದಿದ್ದಾರೆ, ಬೇರೆ ಜಿಲ್ಲೆಯಿಂದ ಬಂದಿದ್ದಾರೆ. ಆ ಅಭ್ಯರ್ಥಿಗಳು ಸರಿಯಾಗಿ ನಿರ್ಧಾರ ಮಾಡದೆ, ಸರಿಯಾದ ಸಮಯಕ್ಕೆ ಬರದೆ, ರಾತ್ರಿಯೆಲ್ಲ ನಿದ್ರೆಯನ್ನು ಕೆಡಿಸಿಕೊಂಡು ರಾತ್ರಿಯೆಲ್ಲ ಅಧ್ಯಯನ ಮಾಡಿ, ಸರಿಯಾದ ಪ್ರಯಾಣ ವ್ಯವಸ್ಥೆ ಇಲ್ಲದೆ ಬಂದು ಏನು ಮಾಡಿದ್ದಾರೆ ಅಂದರೆ ಇಲ್ಲಿ ಪರೀಕ್ಷಾ ಹಾಲಿನ ಎದುರುಗಡೆ ಬಂದು ನಿದ್ರಿಸುವ ಪರಿಸ್ಥಿತಿ ಬರುತ್ತೆ. ಪರೀಕ್ಷೆ ಇನ್ನು 2 ನಿಮಿಷದಲ್ಲಿ ಪರೀಕ್ಷೆ ಪ್ರಾರಂಭವಾಗ್ತದೆ. ಅವರು ನಿದ್ರೆ ಸ್ಥಿತಿಯಲ್ಲಿದ್ದಾರೆ. ಪಕ್ಕದಲ್ಲಿ ಹಾಲ್ ಟಿಕೆಟನ್ನು ಈ ರೀತಿ ಇಟ್ಟಿದ್ದಾರೆ. ಯಾವುದಾದ್ರೂ ಪ್ರಾಣಿ ಅಥವಾ ಯಾರಾದರೂ ತೆಗೆದುಕೊಂಡು ಹೋದರೆ ಏನು ಪರಿಸ್ಥಿತಿ ಆಗಬೇಕು? ಇಂಥ ತಪ್ಪುಗಳನ್ನು ದಯವಿಟ್ಟು ನೀವು ಪರೀಕ್ಷೆಗೆ ಬರ್ತಕ್ಕಂಥವ್ರು, ಒಳ್ಳೆಯ ಅಭ್ಯರ್ಥಿಗಳು, ಈ ತಪ್ಪುಗಳನ್ನು ದಯವಿಟ್ಟು ಮಾಡಬೇಡಿ. ಕಾರಣ ಏನಂದರೆ, ನೀವು ಈ ಪರೀಕ್ಷೆಯ ಹಿಂದಿನ ರಾತ್ರಿ ಮತ್ತು ಪರೀಕ್ಷಾ ದಿನ ಮಾಡ್ತಕ್ಕಂಥ ಗಡಿಬಿಡಿಗಳು ನಿಮ್ಮ ಪರೀಕ್ಷೆ ಮೇಲೆ ಸಂಪೂರ್ಣವಾಗಿ ಪ್ರಭಾವ ಬೀರ್ತವೆ. ಆ ಪ್ರಭಾವದಿಂದ ನಿಮ್ಮ ಪರೀಕ್ಷೆಯಲ್ಲಿ ಅತ್ಯಂತ ಕಳಪೆ ಪ್ರದರ್ಶನ ಮಾಡುವ ಸಾಧ್ಯತೆ ಇರುತ್ತೆ. ಅದಕ್ಕಾಗಿ ನೀವು ಉತ್ತಮ ಪ್ರದರ್ಶನವನ್ನು ಪರೀಕ್ಷೆಯಲ್ಲಿ ಮಾಡಬೇಕಾದ್ರೆ ಪರೀಕ್ಷೆಯ ಹಿಂದಿನ ದಿನವೇ ಎಲ್ಲವನ್ನು ಯೋಜಿಸಿಕೊಂಡು ಪರೀಕ್ಷೆಗೆ ಅಟೆಂಡ್ ಆಗಬೇಕು. ಆ ರೀತಿ ಪರೀಕ್ಷೆಗೆ ಅಟೆಂಡ್ ಆಗೋದ್ರಿಂದ ನಿಮ್ಮ ಮೈಂಡ್, ನಿಮ್ಮ ಮೆದುಳು, ನಿಮ್ಮ ಮನಸ್ಸು ಕೂಲ್ ಆ್ಯಂಡ್ ಕಾಮ್ ಇರುತ್ತೆ. ಪರೀಕ್ಷೆ ಸಕ್ಸಸ್ಫುಲ್ಲಾಗಿ ಒಳ್ಳೆಯ ರೀತಿ ಆಗುತ್ತೆ. ಆ ರೀತಿಯ ಒಬ್ಬ ಉತ್ತಮವಾದ ಅಭ್ಯರ್ಥಿಯ ಲಕ್ಷಣಗಳೇ ಅವು. ಪರೀಕ್ಷೆ ಎಲ್ಲಿದೆ, ಯಾವ ಹಾಲಿನಲ್ಲಿದೆ, ಯಾವ ರೂಮಿನಲ್ಲಿದೆ, ಅವುಗಳನ್ನು ನಿರ್ಧರಿಸಿ ಆ ಸ್ಥಳಕ್ಕೆ ಪೂರ್ವಯೋಜಿತವಾಗಿಯೇ ತಲುಪೋದು ಒಬ್ಬ ಉತ್ತಮ ಅಭ್ಯರ್ಥಿಯ ಲಕ್ಷಣಗಳಾಗಿವೆ. ನೀವೆಲ್ಲರೂ ಉತ್ತಮ ಅಭ್ಯರ್ಥಿಗಳು, ಉತ್ತಮವಾಗಿ ಪರೀಕ್ಷೆಯನ್ನು ಎದುರಿಸಿ. ತಮಗೆಲ್ಲರಿಗೂ ಧನ್ಯವಾದಗಳು.
Sir exam.
ಯಾವಾಗಪ್ಪ ಪರೀಕ್ಷೆಗೆ ಬರೋದು?
Sir, ಸ್ವಲ್ಪ ಬಸ್ ಮಿಸ್ ಆಯ್ತು ಸರ್.
2 ಗಂಟೆ 10 ನಿಮಿಷ ಆಯಿತು, ಪರೀಕ್ಷೆ ಚಾಲು 10 ನಿಮಿಷ ಆಯಿತು.
ಸರ್, ಬಸ್ ಮಿಸ್ ಮಾಡ್ಕೊಂಡೆ ಸರ್.
ಕುಂಟು ನೆಪ ಹೇಳಬೇಡಪ್ಪ, ಪರೀಕ್ಷೆ ಇದು ಶಿಕ್ಷಕರ ಅರ್ಹತಾ ಪರೀಕ್ಷೆ. ಈ ಪರೀಕ್ಷೆಗೆ ಇಷ್ಟು ತಡವಾಗಿ ಬರೋದಾ? ಒಂದು ಶಿಕ್ಷಕರಾಗಿ ಹೊರಟಿದ್ದೆ ನೀನು, ಹೀಗೆ ತಪ್ಪು ಮಾಡೋದು?
ಇಲ್ಲ ಸರ್, ಸ್ವಲ್ಪ ಬಸ್ ಮಿಸ್ ಆಯ್ತು ಸರ್, ಅದಕ್ಕೆ. ಸರ್, ರೂಮ್ ನಂಬರ್ ಇದೆ ಸರ್?
ಬೇಗ ಹೋಗು, ಬೇಗ ಬೇಗ ಹೋಗು, ಬೇಗ ಬೇಗ ಬೇಗ. ಹಾಂ, ಕಾಂಟ್ಯಾಕ್ಟಾ? ಹಾಂ, ಇದೇ ರೂಮ್, ಸೇಮ್ ರೂಮ್. ಇನ್ನೂ 5 ನಿಮಿಷ ಬೆಲ್ ಆಗಲಿ, ಬೆಲ್ ಹಾಕ್ಬಿಟ್ಟು ಒಳಗೆ ಬರ್ತಾನೆ. ಗುಡ್ ಟೈಮಿಗೆ ಬಂದಿದೆಯಾ? ಓಕೆ.